ರಾಯಚೂರು ನಗರದ ಕೃಷ್ಣಗಿರಿ ಹಿಲ್ಸ್ನಲ್ಲಿ ಇರುವಂತಹ ವಿಲಾಸಿ ಕಟ್ಟಡಗಳಲ್ಲಿ ಯಾರೂ ಇಲ್ಲದ ಮನೆಯನ್ನು ಟಾರ್ಗೆಟ್ ಮಾಡಿ ಕಳ್ಳರು ಮುಖ್ಯ ದ್ವಾರದಿಂದ ಒಳಹೋಗಿ ಕಳ್ಳತನಕ್ಕೆ ಯತ್ನಿಸಿ ಯಾವುದೇ ವಸ್ತುಗಳು ಸಿಗದೆ ಪರಾರಿಯಾಗಿರುವ ಘಟನೆಯೊಂದು ಬೆಳಕಿಗೆ ಬಂದಿದೆ. ಹೌದು, ರಾಯಚೂರು ನಗರದ ಕೃಷ್ಣಗಿರಿ ಹಿಲ್ಸ್ನಲ್ಲಿ ಈ ಒಂದು ಘಟನೆ ನಡೆದಿದೆ. ಇನ್ನು ಮನೆ ಮಾಲೀಕರು ಇಂಗ್ಲೆಂಡ್ನ ಲಂಡನ್ನಲ್ಲಿ ಇರುವ ಮಕ್ಕಳನ್ನು ಮಾತನಾಡಿಸಲು ಹೋಗಿದ್ದಾರೆ. ಶ್ರೀನಿವಾಸ್ ರಾವ್ ಎನ್ನುವವರ ಮನೆ ಖಾಲಿ ಇರುವುದನ್ನು ಗಮನಿಸಿದ ಕಳ್ಳರು ಬಾಗಿಲು ಒಡೆದು ಒಳಗೆ ನುಗ್ಗಿ ಕಳ್ಳತನ ಮಾಡಿದ್ದಾರೆ. ಇನ್ನು ವೆಸ್ಟ್ ಪೊಲೀಸ್ ಠಾಣೆ ಸಿಬ್ಬಂದಿಗಳು ಸ್ಥಳಕ್ಕೆ ಬಂದು ಮಾಹಿತಿ ಪಡೆದಿದ್ದು, ಇನ್ನು ಮನೆ ಮಾಲೀಕರಿಗೆ ಕರೆ ಮುಖಾಂತರ ಮಾಹಿತಿ ಪಡೆದಿದ್ದು, ಈ ವೇಳೆ ಮನೆಯಲ್ಲಿ ಯಾವುದೇ ಬೆಲೆ ಬಾಳುವ ವಸ್ತು ಇಲ್ಲ ಎಂದು ಹೇಳಿದ್ದಾರೆ ಎಂಬ ಮಾಹಿತಿ ಲಭ್ಯವಾಗಿದೆ. ಕೃಷ್ಣಗಿರಿ ಹಿಲ್ಸ್ನ ಮನೆ ಕಳ್ಳತನಕ್ಕೆ ಹೋಗುವ ಮುಂಚೆ ಮನೆಯಿಂದ ಹೊರಗೆ ಇರುವಂತಹ ಒಂದು ಮನೆಯ ಎದುರಿನ CCTV ಕ್ಯಾಮೆರಾದಲ್ಲಿ ವಿಡಿಯೋ ಸೆರೆಯಾಗಿದ್ದು, ನಾಲ್ಕು ಜನ ಕಳ್ಳರು ಮನೆಯೊಳಗೆ ಹೋಗುವ ಮತ್ತು ಕೆಲ ಹೊತ್ತಿನ ನಂತರ ಮನೆಯಿಂದ ಹೊರಗೆ ಬರುವ ವಿಡಿಯೋ ಒಂದು ಸೆರೆಯಾಗಿದ್ದು, ಈ ಮೂಲಕ ನಾಲ್ಕು ಜನರ ಗುಂಪೊಂದು ಈ ಒಂದು ಕಳ್ಳತನಕ್ಕೆ ಯತ್ನಿಸಿದೆ ಎಂದು ಹೇಳಲಾಗುತ್ತಿದೆ. ನಾಲ್ಕು ಜನ ಕಳ್ಳರ ವಿಡಿಯೋ ಪಡೆದ ವೆಸ್ಟ್ ಪೊಲೀಸರು ಇದೀಗ ನಾಲ್ಕು ಜನ ಕಳ್ಳರಿಗಾಗಿ ಹುಡುಕಾಟ ಆರಂಭಿಸಿದ್ದಾರೆ.